ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಲಂಡನ್ ನಗರ ಪಾಠದ ಲೇಖಕರಾದಂತಹ ವಿ.ಕೃ. ಗೋಕಾಕ್ರವರ ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ವಿ.ಕೃ. ಗೋಕಾಕ್ರವರ ಕಾವ್ಯನಾಮ ವಿನಾಯಕ. ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ರವರು ಕ್ರಿಸ್ತಶಕ 1909ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ವಿ.ಕೃ. ಗೋಕಾಕರ ಕಾವ್ಯನಾಮ ಯಾವುದು? ವಿನಾಯಕ. ವಿ.ಕೃ. ಗೋಕಾಕರವರು ಯಾವಾಗ ಜನಿಸಿದರು? ವಿ.ಕೃ. ಗೋಕಾಕ್ರವರು ಕ್ರಿಸ್ತಶಕ 1909ರಲ್ಲಿ ಜನಿಸಿದರು. ವಿ.ಕೃ. ಗೋಕಾಕ್ರವರ ಊರು ಯಾವುದು? ಹಾವೇರಿ ಜಿಲ್ಲೆಯ ಸವಣೂರು. ವಿ.ಕೃ. ಗೋಕಾಕ್ರವರು ಪುಣೆಯಲ್ಲಿರುವಂತಹ ಫರ್ಗ್ಯೂಸನ್ ಕಾಲೇಜು ಹಾಗೂ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿಯೂ ಕೂಡ ಕೆಲಸವನ್ನು ನಿರ್ವಹಿಸಿದ್ದಾರೆ. ವಿ.ಕೃ. ಗೋಕಾಕ್ರವರು ಸಮುದ್ರದಾಚೆಯಿಂದ, ಸಮರಸವೇ ಜೀವನ, ಇಜ್ಜೋಡು, ದ್ಯಾವಾ ಪೃಥಿವಿ, ಭಾರತ ಸಿಂಧೂ ರಶ್ಮಿ, ಸಮುದ್ರಯಾನ, ಕಲಾ ಸಿದ್ಧಾಂತ ಹೀಗೆ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಯಾವ್ಯಾವ ಕೃತಿಗಳನ್ನು ರಚಿಸಿದ್ದಾರೆ? ಸಮುದ್ರದಾಚೆಯಿಂದ, ಇಜ್ಜೋಡು, ದ್ಯಾವಾ ಪೃಥಿವಿ, ಭಾರತ ಸಿಂಧೂ ರಶ್ಮಿ, ಸಮರಸವೇ ಜೀವನ, ಕಲಾ ಸಿದ್ಧಾಂತ, ಸಮುದ್ರಗೀತೆಗಳು, ಪಯಣ, ಉಗಮ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ವಿ.ಕೃ. ಗೋಕಾಕ್ರವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಇವರು ಬರೆದಿರುವಂತಹ ದ್ಯಾವಾ ಪೃಥಿವೀ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಹಾಗೂ ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕಾರಗಳು ಲಭಿಸಿವೆ. ಅಷ್ಟೇ ಅಲ್ಲ, ಕರ್ನಾಟಕ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ಬೆಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್ ಪದವಿಗಳು ಕೂಡ ಇವರಿಗೆ ಬಂದಿವೆ. ಒಮ್ಮೆ ಅವರ ಪರಿಚಯವನ್ನು ಪುನರ್ಮನನ ಮಾಡೋಣ. ವಿ.ಕೃ. ಗೋಕಾಕ್ರವರ ಕಾವ್ಯನಾಮ ಯಾವುದು? ವಿನಾಯಕ. ಇವರು ಕ್ರಿಸ್ತಶಕ 1909ರಲ್ಲಿ ಎಲ್ಲಿ ಜನಿಸಿದರು? ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ಇವರು ಸಮುದ್ರದಾಚೆಯಿಂದ, ಇಜ್ಜೋಡು, ದ್ಯಾವಾ ಪೃಥ್ವಿ, ಭಾರತ ಸಿಂಧೂ ರಶ್ಮಿ, ಸಮರಸವೇ ಜೀವನ, ಕಲಾ ಸಿದ್ಧಾಂತ, ಸಮುದ್ರಗೀತೆಗಳು, ಪಯಣ, ಉಗಮ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಹಾಗೂ ಪದ್ಮಶ್ರೀ ಪುರಸ್ಕಾರಗಳು ಲಭಿಸಿವೆ. ಇಷ್ಟನ್ನು ಬರೆದ್ರೆ ನಿಮಗೆ ಎಷ್ಟು ಅಂಕ ಸಿಗುತ್ತೆ? 3 ಅಂಕಗಳು ಸಿಗ್ತವೆ.
ಲಂಡನ್ ನಗರ ಪಾಠವನ್ನು ವಿ.ಕೃ. ಗೋಕಾಕರ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದುಕೊಳ್ಳಲಾಗಿದೆ. ವಿ.ಕೃ. ಗೋಕಾಕರ ಸಂಕ್ಷಿಪ್ತ ಪರಿಚಯವನ್ನು ನೀವು ವಿಡಿಯೋದಲ್ಲಿ ಕೇಳಿ ಚೆನ್ನಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಂಡು ಬರಿತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.